ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನೇ ನಮಃ. ಶ್ರೀ ವೆಂಕಟಗುರವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ನಮಸ್ಕಾರಗಳು. ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳನ್ನು ಹಂಚಿಕೊಳ್ಳಲು ಮಾರ್ಹಳಿ ಮಾಸದ ಇಪ್ಪತ್ತ್ಮೂರನೇ ಶುಭದಿನದ ಪಾಶುರಾನುಭವಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಮಾರಿಮಳೆ ಮುಳಂಜಿಲ್ ಮಣ್ಣಿಕ್ಕಿಡಂದುರಂಗುಂ ಶೀರಿಯ ಶಿಂಗಂ ಅರಿವುತ್ತು தீவிழித்து வேரிமயிர் பொங்க எப்பாடும் பேர்ந்துரளி மூறி நிமிர்ந்து முழங்கிப் புறப்பட்டு போதருமா போலே நீ பூவை பூவண்ணா உன் கோயில் நின்று இங்கனே போர்ந்தருளி கூப்பிடிய சீரிய சிங்காசனத்திலிருந்து யாம் வந்த காரியம் ஆராய்ந்து அருளேலோர் ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಮಳೆಗಾಲದೊಳು ಗಿರಿಯ ಗುಹೆಯೊಳಗೆ ನಿದ್ರಿಸುವ ಕಲಿಸಿಂಹ ಮೃಗರಾಜನೆಚ್ಚೆತ್ತು ಕಣ್ಬಿಟ್ಟು ಫಳಿಲನೆದ್ದು ಅವಯವವ ಕೊಡಹುತ್ತಾ ನಾಲ್ದಸೆಯನ್ನಾಗಿ ಸುರಿವಂತೆ ನೋಡಿ ಇಳಬಿರಿವೋಲಾರ್ಭಟಿಸಿ ಹೊರಬಹ ಓಲೈ ತಂದು ನಳಿನಾಕ್ಷ ಪೂವೈಪೂ ಕುಸುಮವರ್ಣನೇ ನಿನ್ನ ಬೆಳಗು ವರಮನೆಯಲಿಹ ವಿಜಯಸಿಂಹಾಸನದಿ ಕುಳಿತು ಹದಗೇಳಿ ಹರಸೈ. ಹಿಂದಿನ ಪಾಶುರದಲ್ಲಿ ಗೋಪಿಯರು ಅನನ್ಯಗತಿಕರಾಗಿ ಬಂದೆವು ಎಂದರು. ಇದನ್ನು ಕೇಳಿ ಶ್ರೀಕೃಷ್ಣನು, ನೀವು ನೀಲಾದೇವಿಯ ಕಡೆಯವರಾಗಿ ಅನನ್ಯಗತಿಕರು ಎಂದು ಹೇಳಬಹುದೇ ಎಂದು ಆಕ್ಷೇಪಿಸಿದನು. ಶ್ರೀರಾಮನ ಬಳಿ ದಂಡಕಾರಣ್ಯ ಋಷಿಗಳು ಏಹಿ ಪಶ್ಯ ಶರೀರಾಣಿ ಮನೀನಾಂ ಭಾವಿತಾತ್ಮನಾಂ ಹತಾನಾಂ ರಾಕ್ಷಸೈರ್ಘೋರೈರ್ ಬಹೂನಾಂ ಬಹುಧಾವನೆ, ಘೋರವಾದ ರಾಕ್ಷಸರಿಂದ ಹಿಂಸಿಸಲ್ಪಟ್ಟ ಶರೀರವನ್ನು ತೋರಿಸಿ ನಮ್ಮನ್ನು ರಕ್ಷಿಸುವಂತವನಾಗು ಎಂದು ಅವಲತ್ತುಕೊಂಡಾಗ ಶ್ರೀರಾಮನು, ನಾನು ಮುಂಚಿತವಾಗಿಯೇ ಬಂದು ಇವರುಗಳನ್ನು ರಕ್ಷಿಸದೇ ಹೋದೆನೇ, ಇವರುಗಳು ನನ್ನ ಬಳಿ ಬಂದು ಕೇಳಿಕೊಳ್ಳುವಂತಾಯಿತಲ್ಲ ಎಂದು ಲಜ್ಜೆಯಿಂದ ಹೇಳಿಕೊಳ್ಳುತ್ತಾನೆ. ಅದೇ ರೀತಿ ವಿಭೀಷಣನನ್ನು ರಕ್ಷಿಸುವುದರಲ್ಲಿ ವಿಳಂಬ ಉಂಟಾಯಿತು ಎಂದು ಮರುಗಿ ವಚಸಾ ಸಾಂತ್ವಯಿತ್ವೈನಂ ಎಂದು ಅವನ ಮನಸ್ಸು ಸಮಾಧಾನ ಹೊಂದುವಂತೆ ಕಪೋತದ ವೃತ್ತಾಂತವನ್ನು ಹೇಳುತ್ತಾನೆ. ಆ ಪಕ್ಷಿಯು ತನಗೆ ಶರಣಾಗತಿ ಮಾಡದ ಬೇಡನಿಗೆ ತನ್ನ ಪ್ರಾಣವನ್ನು ಅರ್ಪಿಸಿ ಕಾದಾಡಿತು. ನಾನು ವಿಭೀಷಣನಿಗೆ ಮಾಡಿದ್ದು ಆ ಪಕ್ಷಿ ಮಾಡಿದ್ದರಲ್ಲಿ ಸ್ವಲ್ಪವೂ ಇಲ್ಲ ಎಂದು ಲಜ್ಜೆಯಿಂದ ಹೇಳಿಕೊಳ್ಳುತ್ತಾನೆ ಶ್ರೀರಾಮ.
ಈ ರೀತಿ ಆಶ್ರಿತರು ತಾವಾಗಿಯೇ ಬಂದು ಕೇಳುವ ಮುನ್ನವೇ ತಾನು ಅವರಿಗೆ ಕಾರ್ಯವನ್ನು ಮಾಡಬೇಕು ಎಂದು ಆಶ್ರಿತ ಪಾರಿತಂತ್ರನಾಗಿರುವ ಭಗವಂತನಿಗೆ ನಪ್ಪಿನ್ನೆಯನ್ನು ಪುರುಷಕಾರವಾಗಿಕೊಂಡು ನನ್ನನ್ನೇ ನಂಬಿ ಬಂದಿರುವ ಈ ಗೋಪಿಯರು ತಾವಾಗಿ ಬಂದು ಕೇಳುವವರೆಗೂ ನಾನು ಅವರಿಗೆ ಕೃಪೆ ತೋರದೆ ಹೋದೆನೇ ಎಂದು ಲಜ್ಜಾಭಾವನೆಯೊಂದಿಗೆ ತಕ್ಷಣವೇ ರಭಸದಿಂದ ಎದ್ದು ಗೋಪಿಯರ ಕುರಿತು, ಎಲೈ ಗೋಪಾಂಗನೆಯರೇ, ಮಧ್ಯರಾತ್ರಿಯಲ್ಲಿ ಎಚ್ಚರಗೊಂಡು ಮಹತ್ತರ ಶ್ರಮವನ್ನು ಹೊಂದಿ ಬಂದಿರುವಿರಿ. ನೀವಿರುವಲ್ಲಿಗೆ ನಾನೇ ಬಂದು ಅನುಗ್ರಹಿಸಬೇಕಿತ್ತು. ಆದರೆ ನೀವೇ ನನ್ನ ಬಳಿಗೆ ಬಂದು ಪ್ರೀತಿ ಮತ್ತು ಭಕ್ತಿ ತೋರಿರುವಿರಿ. ಪರಮ ಭಾಗವತೋತ್ತಮೆಯರಾದ ನೀವುಗಳು ನನ್ನಲ್ಲಿ ಅತಿಶಯವಾದ ಭಕ್ತಿ ಮತ್ತು ಪ್ರೀತಿಯುಳ್ಳವರು. ಇನ್ನು ಹೇಳುವುದೇನು? ನನ್ನನ್ನು ಕ್ಷಮಿಸಿರಿ, ನೀವು ಬಂದ ಉದ್ದೇಶವೇನು ಎಂಬಂತೆ ವೀಕ್ಷಿಸಿದನು. ಆಗ ಗೋಪಿಯರು, ಸ್ವಾಮಿ ಗೋಪಾಲಕೃಷ್ಣ, ನಾವು ಬಂದ ಕಾರ್ಯವನ್ನು ರಹಸ್ಯವಾಗಿ ಹೇಳಲಾಗದು. ನಾವು ನಿನ್ನ ಸಿಂಹನಡಿಗೆ ಮತ್ತು ಸಿಂಹಾಸನದಲ್ಲಿ ಮಂಡಿಸುವ ಅದ್ಭುತ ಸೌಂದರ್ಯವನ್ನು ನೋಡಲು ಆಸೆಪಟ್ಟವರು. ದೊಡ್ಡ ಗೋಷ್ಠಿಯಲ್ಲಿ ನೀನು ಸಿಂಹಾಸನವನ್ನೇರಿ ಕುಳಿತು ಕೇಳಿದಲ್ಲಿ ನಮ್ಮ ಕೋರಿಕೆಯನ್ನು ಹೇಳುವೆವು. ದಯಾನಿಧಿಯಾದ ನೀನು ನಮ್ಮ ಅಭೀಷ್ಟವನ್ನು ನೆರವೇರಿಸಿಕೊಡಬೇಕು. ಆದ್ದರಿಂದ ಮೊದಲು ನೀನು ಹಾಸಿಗೆಯಿಂದೆದ್ದು ಸಿಂಹಾಸನದವರೆಗೆ ಧೀರ ಗಂಭೀರನಾಗಿ ನಡೆದು ಬಾ. ನಿನ್ನ ಶಯನ ಸೌಂದರ್ಯವನ್ನು ನೋಡಿದೆವು. ಈಗ ನಿನ್ನ ನಡೆಯ ಸೌಂದರ್ಯವನ್ನು ನೋಡುವ ಭಾಗ್ಯವನ್ನು ಕರುಣಿಸು. ಅನಂತರ ನಮ್ಮೆಲ್ಲರ ಅಭೀಷ್ಟವನ್ನು ನೆರವೇರಿಸಿಕೊಡು ಎನ್ನುತ್ತಾರೆ. ಭಗವಂತನು ಯಾವ ಅವಸ್ಥೆಯಲ್ಲಿದ್ದರೂ ಅವನ ಸೌಂದರ್ಯವನ್ನು ಭಕ್ತರು ಆನಂದದಿಂದ ಅನುಭವಿಸುತ್ತಾರೆ. ಸಾಕ್ಷಾತ್ ಮನ್ಮ ಮನ್ಮಥಜನಕನಾದ ಸ್ವಾಮಿಯ ವಿವಿಧ ರೀತಿಯ ಸೌಂದರ್ಯವನ್ನು ಅನುಭವಿಸಲು ಇಚ್ಛಿಸುವುದು ಸಹಜವೇ ಹೌದು. ಸಮಯಾಬೋಧಿತ ಶ್ರೀಮಾನ್ ಸುಖಸುಪ್ತ ಪರಂತಪಃ. ಸುಖ ನಿದ್ರೆಯಲ್ಲಿರುವಾಗ ಶ್ರೀರಾಮನು ಅತ್ಯಂತ ಸುಂದರರಾಗಿ ಕಾಣುತ್ತಾರೆ. ನಿದ್ರಿಸುವಾಗಲೂ ಶತ್ರುಗಳನ್ನು ನರಳುವಂತೆ ಮಾಡುವ ಪರಾಕ್ರಮಶಾಲಿ ಎಂದು ಸೀತೆ ಶ್ರೀರಾಮನ ಶಯನಾವಸ್ಥೆಯ ಸೌಂದರ್ಯವನ್ನು ಅನುಭವಿಸುವುದನ್ನು ನಾವು ಶ್ರೀರಾಮಾಯಣದ ಕಾಕಾಸುರನ ವೃತ್ತಾಂತದಲ್ಲಿ ಕಾಣಬಹುದು. ಅದೇ ರೀತಿ ಶ್ರೀಕೃಷ್ಣನ ಶಯನಾವಸ್ಥೆಯ ಸೌಂದರ್ಯವನ್ನು ಇಷ್ಟು ಹೊತ್ತು ಅನುಭವಿಸಿದ ಗೋಪಿಯರು ಈಗ ಅವನ ಸಿಂಹನಡಿಗೆಯ ಅಂದವನ್ನು ಹಾಗೂ ಅವನು ಸಿಂಹಾಸನದಲ್ಲಿ ಮಂಡಿಸುವ ಅದ್ಭುತ ಸೌಂದರ್ಯವನ್ನು ಹಾಗೂ ಇದರ ಜೊತೆ ಜೊತೆಗೆ ವಾಗ್ಮಿ ಶ್ರೀಮಾನ್ ಎನ್ನುವಂತೆ ಅವನ ಮಾತಿನ ಸೌಂದರ್ಯವನ್ನೂ ಅನುಭವಿಸಲು ಇಚ್ಛಿಸುತ್ತಿದ್ದಾರೆ.
ವಾಗ್ಮಿ ಶ್ರೀರಾಮ್. ಬುದ್ಧಿಮಾನ್ ನೀತಿಮಾನ್ ವಾಗ್ಮಿ ಶ್ರೀಮಾನ್ ಶತ್ರು ನಿಬರ್ಹಣಃ. ಬುದ್ಧಿವಂತನೂ ನೀತಿವಂತನೂ ಒಳ್ಳೆಯ ಮಾತುಗಳನ್ನು ಚೆನ್ನಾಗಿ ಆಡುವವನೂ ಹಾಗೆ ಮಾತಾಡುವಾಗ ಅತ್ಯಂತ ಸುಂದರನಾಗಿ ಕಾಣುವವನೂ ಶತ್ರುಗಳನ್ನು ಮಾತಿನಲ್ಲೇ ಸೋಲಿಸಬಲ್ಲವನೂ ಜಯಿಸಬಲ್ಲವನೂ ಆದ ಶ್ರೀರಾಮನು ಎಂದು ಶ್ರೀರಾಮಾಯಣದಲ್ಲಿ ಶ್ರೀರಾಮನ ಮಾತಿನ ಸೌಂದರ್ಯವನ್ನು ವರ್ಣಿಸುತ್ತಾರೆ ವಾಲ್ಮೀಕಿ ಭಗವಾನ್. ಮಾರಿಮಳೆ ಮುಳಂಜಿಲ್ ಮನ್ನಿಕ್ಕಿಡಂದುರಂಗುಂ ಶೀರಿಯ ಶಿಂಗಂ ಅರಿವುತ್ತು தீவிழித்து ಮೇರಿಮಯಿರ್ ಪುಂಗ ಎಪ್ಪಾಡುಂ ಪೇರುಂದುರಳಿ ಮೂರಿ ನಿಮಿರ್ದು ಮುಳಂಗಿಪ್ ಪುರಪಟ್ಟು. ಗುಹೆಯೊಳಗೆ ಮಲಗಿರುವ ಸಿಂಹವು ಎಚ್ಚೆತ್ತು ಹೇಗೆ ಹೊರಕ್ಕೆ ಬರುತ್ತದೆ ಎಂಬುದನ್ನು ವರ್ಣಿಸುತ್ತಾ, ಮಳೆಗಾಲದಲ್ಲಿ ಪರ್ವತದ ಗುಹೆಯಲ್ಲಿ ಹೆಣ್ಣು ಸಿಂಹದೊಂದಿಗೆ ಶಯನದಲ್ಲಿದ್ದ ವೀರಸಿಂಹವು ಎಚ್ಚರಗೊಂಡು ಬೆಂಕಿ ಕಿಡಿ ಹಾರುವಂತೆ ಕಣ್ಣುಗಳನ್ನು ತೆರೆದು ಪರಿಮಳಯುಕ್ತವಾದ ತನ್ನ ಕೇಸರಗಳನ್ನು ನಿಮಿರಿ ನಿಲ್ಲಲು ಎಲ್ಲ ಕಡೆಯಲ್ಲೂ ಮೈಯನ್ನು ಒದರಿ ಉದ್ದವಾಗಿ ಮೈಚಾಚಿ ಮೈ ಮುರಿದು ಘರ್ಜಿಸಿ ಗುಹದ್ವಾರದಿಂದ ಹೊರಬರುವ ಹಾಗೆ ಆಗಸ ಪುಷ್ಪದ ನೀಲಕಾಂತಿಯುಳ್ಳ ಶ್ರೀಕೃಷ್ಣನೇ, ನೀನು ನಿನ್ನ ತಿರುಮಾಳಿಗೆಯಿಂದ ಹೊರ ಹೊರಟು ಗೋಪಿಯರು ಇರುವ ಮಣಿಮಂಟಪಕ್ಕೆ ವಿಜಯಿಸಬೇಕು ಎಂದು ಕೃಷ್ಣನು ನಡೆದು ಬರುವ ಸೊಬಗನ್ನು ಅತ್ಯಂತ ಅಮೋಘವಾಗಿ ವರ್ಣಿಸುತ್ತಿದ್ದಾಳೆ ಗೋದೆ. ಶ್ರೀರಂಗದಲ್ಲಿ ವೈಕುಂಠ ಏಕಾದಶಿಯ ದಿನ ಶ್ರೀರಂಗನಾಥನು ಸಾವಿರ ಕಾಲು ಮಂಟಪಕ್ಕೆ ದಯಮಾಡಿಸುವಾಗ ನೀಡುವ ಖ್ಯಾತಿವೆತ್ತ ನಡೆಯು ಸಾವಿರಾರು ಭಕ್ತರಿಗೆ ನೇತ್ರಾನಂದವನ್ನು ಉಂಟುಮಾಡುವ ಸನ್ನಿವೇಶವು ಗೋದೆಯ ಈ ವರ್ಣನೆಗೆ ಪ್ರತ್ಯಕ್ಷ ಪ್ರಮಾಣವಾಗಿದೆ. ಅತ್ಯಂತ ದಿವ್ಯ ಸೇವೆಯನ್ನು ನೀಡುತ್ತಾ ನಂಬೆರುಮಾಳ್ ನಡೆದು ಬರುವ ಆ ನಡೆಯ ಸೌಂದರ್ಯವನ್ನು ವರ್ಣಿಸಲು ಪೆರಿಯಾಳ್ವಾರರ ತಿರುಕುಮಾರತಿಯಿಂದ ಮಾತ್ರವೇ ಸಾಧ್ಯ. ಮನುಷ್ಯ ಮಾತ್ರರಾದ ನಾವುಗಳು ಅವಳ ಈ ವರ್ಣನೆಯನ್ನು ಕೇಳುವ ಭಾಗ್ಯವನ್ನು ಹಾಗೂ ನಂಬೆರುಮಾಳ್ನ ನಡಿಗೆಯ ಸೌಂದರ್ಯವನ್ನು ಕಣ್ಣಾರೆ ಕಂಡು ಅನುಭವಿಸುವ ಭಾಗ್ಯವನ್ನು ಪಡೆದು ಬಂದಿದ್ದೇವೆ. ಈ ಭಾಗ್ಯಕ್ಕೂ ಆ ದಿವ್ಯ ದಂಪತಿಗಳ ನಿರ್ಹೇತುಕ ಕೃಪೆಯೇ ಕಾರಣವಲ್ಲವೇ? ಅವನ ನಡೆಯೇ ನಡೆ, ಸಿಂಹಗಾಂಭೀರ್ಯ. ಆ ನಡೆಯ ಸೊಬಗನ್ನು ನೋಡುವ ಬಯಕೆ ಉತ್ಕೂಲವಾಗಿ ಆ ಸೌಂದರ್ಯ ಪ್ರಪಂಚದಲ್ಲಿ ಮುಳುಗಿ ಹೃದಯ ತುಂಬಿ ಬಂದು ಹಾಗೇ ನಡೆದು ಬರಬೇಕೆಂದು ಇಲ್ಲಿ ಪ್ರಾರ್ಥಿಸುತ್ತಿದ್ದಾಳೆ ಗೋದೆ. ಅಂತೆಯೇ ದೊಡ್ಡ ಗೋಷ್ಠಿಯ ನಡುವೆ ನೀನು ನಡೆದು ಬಂದು ಸಿಂಹಾಸನವನ್ನೇರಿ ಕುಳಿತು ಕೇಳಿದಲ್ಲಿ ನಮ್ಮ ಕೋರಿಕೆಗಳನ್ನು ತಿಳಿಸುವೆವು. ದಯಾನಿಧಿಯಾದ ನೀನು ನಮ್ಮ ಅಭೀಷ್ಟವನ್ನು ನೆರವೇರಿಸಿಕೊಡಬೇಕು ಎಂದು ಬೇಡುತ್ತಿದ್ದಾರೆ. போதருமா போலே நீ பூவை பூவண்ணா உன் கோயில் நின்று இங்கனே போர்ந்தருளி கூப்புடைய ಶೀರಿಯ ಸಿಂಹಾಸನತ್ತಿರಂದು.
ನೀನು ಬಾಡದ ಹೂವಿನಂತೆ ಸೌಮ್ಯ ರೂಪದೊಂದಿಗೆ ಬರಬೇಕು ಎನ್ನುತ್ತಿದ್ದಾರೆ. ಅವನ ಈ ಕೃಷ್ಣಾವತಾರದಲ್ಲಿ ಪ್ರತಿಕೂಲರೂ ಅದಾಗಿ ಶತ್ರುಗಳೂ ಸಹ ಇವನ ಅಂದಕ್ಕೆ ಮಾರುಹೋಗಿದ್ದಾರೆ. ಶಿಶುಪಾಲನಂತೆ ಕೃಷ್ಣನನ್ನು ನಿಂದಿಸಿ ಮಾತಾಡಿದವನು ಇನ್ನೊಬ್ಬನಿಲ್ಲ. ಅವನೂ ಸಹ ತನ್ನ ಕಡೆಯ ಕಾಲದಲ್ಲಿ ಕೃಷ್ಣನ ದಿವ್ಯ ಶರೀರದ ಅಂದಕ್ಕೆ ಮಾರು ಹೋಗಿ ಶ್ರೇಯಸ್ಸನ್ನು ಹೊಂದಿದನು. ಈ ರೀತಿ ಪ್ರತಿಕೂಲರಿಗೂ ಕೂಡ ತನ್ನ ಅಂದದಿಂದ ಮಾರು ಹೋಗುವಂತೆ ಮಾಡಿ ಅವರಿಗೆ ಶ್ರೇಯಸ್ಸನ್ನು ಕೊಡುವುದೇ ಭಗವಂತನ ಅವತಾರ ಪ್ರಯೋಜನ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ನಿನ್ನ ಶಯನಾಗೃಹದಿಂದ ಹೊರಬಂದು ಇಲ್ಲಿರುವ ಮಹಾಸಿಂಹಾಸನದಲ್ಲಿ ಕುಳಿತು ವಿಜೃಂಭಿಸಬೇಕು. ನೀನು ಹೇಳುವ ಮಾತುಗಳು ಶಯ್ಯಾಗೃಹದಲ್ಲಿ ಪತಿ ಪತ್ನಿಯೊಂದಿಗೆ ಆಡುವ ಮಾತುಗಳಂತೆ ಇರಬಾರದು. ಕಾರಣ, ಅಲ್ಲಿ ನಡೆಯುವ ಮಾತುಗಳೆಲ್ಲವೂ ಕೇವಲ ಪ್ರಾಸಂಗಿಕ ಪ್ರಣಯಕ್ಕೆ ಹತ್ತಿರವಾಗಿದ್ದು ಸತ್ಯಕ್ಕೆ ದೂರವಾಗಿರುತ್ತದೆ. ಒಬ್ಬ ನ್ಯಾಯಾಧೀಶ ತನ್ನ ಆಸನದಲ್ಲಿ ಕುಳಿತು ಹೇಳುವ ಮಾತುಗಳನ್ನು ಮುಂದೆ ಅವನೇ ಇಚ್ಛಿಸಿದರೂ ತೆಗೆದುಹಾಕಲಾಗದು. ಅದೇ ರೀತಿ ನೀನು ಈ ಧರ್ಮಪೀಠದಲ್ಲಿ ಕುಳಿತು ಅನುಗ್ರಹಿಸಬೇಕು ಎಂದು ಪ್ರಾರ್ಥಿಸುತ್ತಾರೆ. ಅವರು ಪ್ರಾರ್ಥಿಸಿದಂತೆಯೇ ಶ್ರೀಕೃಷ್ಣನು ಎದ್ದು ಅಷ್ಟೂ ಗೋಪಿಯರ ನಡುವೆ ಸಿಂಹಗಾಂಭೀರ್ಯದಿಂದ ನಡೆದು ಬಂದು ಸಿಂಹಾಸನದಲ್ಲಿ ಆಸೀನನಾಗಿ, ನನ್ನ ಪ್ರೀತಿಯ ಗೋಪಿಯರೇ, ಈಗಲಾದರೂ ನಿಮ್ಮ ಅಭಿಷ್ಟವೇನೆಂಬುದನ್ನು ತಿಳಿಸುವಿರಾ ಎಂದು ಮಧುರಾ ಮಧುರಾಲಾಪಃ ಎನ್ನುವಂತೆ ಅತ್ಯಂತ ಮಧುರ ಸ್ವರದಲ್ಲಿ ಕೇಳುತ್ತಾನೆ. ಇದನ್ನು ಕೇಳಿದ ಗೋಪಿಯರು ಅತ್ಯಂತ ಹರ್ಷಾನಂದ ಭರಿತರಾಗಿ ಕೃಷ್ಣನನ್ನು ಕುರಿತು ತಮ್ಮ ಅಭೀಷ್ಟವೇನೆಂದು ತಿಳಿಸಬೇಕೆಂದು ಬಾಯಿ ತೆರೆದವರು ಸ್ವಲ್ಪ ನಿಧಾನಿಸಿ ಶ್ರೀರಾಮಾಯಣದ ಭರತ ಶರಣಾಗತಿ ವೃತ್ತಾಂತವನ್ನು ನೆನಪಿಸಿಕೊಳ್ಳುತ್ತಾರೆ. ಭಗವಂತನು ಸರ್ವಸ್ವತಂತ್ರನು, ತನ್ನ ಇಚ್ಛೆಗೆ ಸೇರಿದಂತೆ ಏನನ್ನೂ ಮಾಡಬಲ್ಲ. ಏಕೆ ಹೀಗೆ ಮಾಡಿದೆ ಎಂದು ಅವನನ್ನು ಕೇಳುವವರಿಲ್ಲ. ಇದು ಅವನ ಪರತ್ವಗುಣಕ್ಕೆ ಒಂದು ಅಸಾಧಾರಣ ಮೆರುಗು. ಭರತನು ಉತ್ತಮ ಅಧಿಕಾರಿ, ಶರಣಾಗತಿಯನ್ನು ಸರಿಯಾದ ರೀತಿಯಲ್ಲಿಯೇ ಮಾಡಿದನು. ರಾಮನೂ ಗುಣಪೂರ್ಣ. ಹಾಗಿದ್ದು ಭರತನ ಅಭೀಷ್ಟವು ನೆರವೇರಲಿಲ್ಲ. ಇದಕ್ಕೆ ಕಾರಣ ರಾಮನ ಇಚ್ಛೆಯೇ ಆಗಿರುವುದು. ಅವನಿಗೆ ಆಗ ಅಯೋಧ್ಯೆಗೆ ಮರಳಿ ಹೋಗಲು ಇಚ್ಛೆ ಇರಲಿಲ್ಲ. ಅಂದರೆ ಆರ್ತಿಯಿಂದ ಒಬ್ಬನು ಭಗವಂತನನ್ನು ಶರಣು ಹೊಂದಿದಾಗ ಖಂಡಿತ ಫಲ ದೊರೆಯುವುದು ಎನ್ನುವುದರಲ್ಲಿ ಅನುಮಾನವಿಲ್ಲ. ಆದರೆ ಶರಣಾಗತಿಯೇ ಉಪಾಯವಾಗದು. ಸಿದ್ಧಧರ್ಮನಾದ ಭಗವಂತನೇ ಉಪಾಯ, ಅವನ ಇಚ್ಛೆಯೇ ಉಪಾಯ ಎನ್ನುವುದನ್ನು ತೋರಿಸಿಕೊಡುತ್ತದೆ ಭರತ ಶರಣಾಗತಿ.
ಭಗವಂತನ ಇಚ್ಛೆಗೆ ವಿರುದ್ಧವಾಗಿ ದಾಸ್ಯ ಸ್ವರೂಪವನ್ನು ಹೊಂದಿದ ಚೇತನನ ಪ್ರಾರ್ಥನೆ ಇರಕೂಡದು. ಒಂದು ಪಟ್ಟದ ಆನೆ ಒಬ್ಬ ದರಿದ್ರನ ಕತ್ತಿನಲ್ಲಿ ಹೂಮಾಲೆಯನ್ನು ಹಾಕಿದರೆ ಅದು ಹಾಗೇಕೆ ಮಾಡಿತು ಎಂದು ಯಾರೂ ಕೇಳಲು ಸಾಧ್ಯವಿಲ್ಲವೋ ಹಾಗೆಯೇ ಭಗವಂತ ಹಲವರಿಗೆ ತನ್ನ ಇಚ್ಛೆಯಿಂದ ಕೃಪೆಯನ್ನು ಕೊಡುತ್ತಾನೆ. ಅದು ಅಪರಿಮಿತವಾದುದರಾಗಿ ಅದು ಅಪರಿಮಿತವಾದದ್ದಾಗಿರುತ್ತದೆ. ಇಚ್ಛಾ ಪ್ರವಾಹವು ಎರಡೂ ದಡಗಳನ್ನು ದಾಟಿ ಹೋಗುತ್ತದೆ. ಶಾಸ್ತ್ರ ಮರ್ಯಾದೆಯನ್ನು ಮೀರಿ ಪ್ರವಹಿಸುತ್ತದೆ. ಇದೇ ವಿಧಿವಾಯ್ಕಿಂಡ್ರು ಕಾಪಾರ್ ಆರ್ ಎನ್ನುತ್ತಾರೆ ಆಳ್ವಾರರು. ಇಲ್ಲಿ ವಿಧಿ ಎಂದರೆ ಅವನ ಇಚ್ಛಾಕೃಪೆ. ಇದನ್ನು ಅರಿತ ಗೋಪಿಯರು ಸ್ವಲ್ಪ ನಿಧಾನಿಸಿ ಭಗವಂತನು ಸ್ವತಂತ್ರನು, ಅವನು ಸುಲಭವಾಗಿ ವ್ಯವಹರಿಸುತ್ತಾನೆ ಎಂದು ನಾವು ಏನನ್ನು ಬೇಕಾದರೂ ಕೇಳಬಾರದು ಎಂದು ಎಣಿಸಿ ಮನಸೋ ಇಚ್ಛೆ ಅವನನ್ನು ಕೇಳುವುದು ಸರಿಯಲ್ಲ, ಸಮಯ ನೋಡಿ ತಿಳಿಸಬೇಕು ಎಂದು ಯೋಚಿಸಿ, ಭಗವಂತ ನಿನಗೆ ತಿಳಿಯದ್ದು ಏನಿದೆ, ಯಾಂ ಬಂದ ಕಾರ್ಯಂ ಆರಾಯ್ದು ಅರುಳ್ ಏಲೋರ್, ನೀನೇ ಆಲೋಚಿಸಿ ನಮಗೆ ಒಳ್ಳೆಯದನ್ನು ಮಾಡಬೇಕು ಎನ್ನುತ್ತಾರೆ. ಮುಂದೆ ಸಮಯ ನೋಡಿ ಚಿತ್ತಂ ಶಿರುಹಾಲೆ ಪಾಶುರದಲ್ಲಿ ತಮ್ಮ ಇಷ್ಟಾರ್ಥವೇನೆಂಬುದನ್ನು ವಿವರವಾಗಿ ಹೇಳಲಿದ್ದಾರೆ. ಅದನ್ನು ತಿಳಿಯಲು ಮಾರ್ಹಳಿಯ ಇಪ್ಪತ್ತೊಂಬತ್ತನೇ ಶುಭದಿನದವರೆಗೂ ಸ್ವಲ್ಪ ಕಾಯೋಣವೇ? ಸರಿ, ಹಾಗಿದ್ದರೆ ಬನ್ನಿ ಈಗ ಈ ಪಾಶುರಕ್ಕೆ ಹೊಂದಿದಂತೆ ವಿಶೇಷಾರ್ಥವೇನೆಂಬುದನ್ನು ಅರಿಯುವ ಪ್ರಯತ್ನ ಮಾಡೋಣ. ಈ ಪಾಶುರವು ಆಚಾರ್ಯ ಶ್ರೀ ರಾಮಾನುಜರಿಗೇ ಅನ್ವಯವಾಗುತ್ತದೆ. ಸಿಂಹಸದೃಶಾದಿ ಆಚಾರ್ಯರು ವೇದಾಂತವೆಂಬ ಬೆಟ್ಟದ ಗುಹೆಯಲ್ಲಿ ವಿಹರಿಸುತ್ತಾ ತಮ್ಮ ಯೋಗನಿದ್ರೆಯಿಂದ ಎದ್ದು ಆಚಾರ್ಯಪೀಠವಿರುವ ಕಾಲಕ್ಷೇಪ ಮಂಟಪಕ್ಕೆ ದಯಮಾಡಿ ಆಚಾರ್ಯಪೀಠವನ್ನು ಅಲಂಕರಿಸಿ ಮಾಯಾವಾದಿಗಳನ್ನು ಗೆದ್ದು ನಾಸ್ತಿಕತೆಯನ್ನು ಹೋಗಲಾಡಿಸಿ ಶಿಷ್ಯರಿಗೆ ಜ್ಞಾನೋಪದೇಶ ಮಾಡಿ ಎಲ್ಲೆಲ್ಲೂ ಭಗವಂತನಲ್ಲಿ ಭಕ್ತಿ, ಪ್ರೀತಿ ಮತ್ತು ಶ್ರದ್ಧೆಯನ್ನು ಹರಡುವಂತೆ ಉಪದೇಶಿಸುತ್ತಾರೆ. ಪೂವೈ ಪೂವಣ್ಣ ಎಂಬಲ್ಲಿ ಆಚಾರ್ಯನಿಗೆ ಪುಷ್ಪಸಾವರ್ಣ್ಯ ಹೇಳಲ್ಪಟ್ಟಿದೆ. ಪುಷ್ಪಗಳ ಸುತ್ತಮುತ್ತ ದುಂಬಿಗಳು ಮಧುವನ್ನು ಹೀರಲು ಇರುವಂತೆ ಆಚಾರ್ಯನ ಸುತ್ತಲೂ ಜ್ಞಾನವೆಂಬ ಮಧುವನ್ನು ಸವಿಯುತ್ತಾ ಶಿಷ್ಯಪ್ರವರರು ಪ್ರಕಾಶಿಸುತ್ತಾರೆ. ಇರುವೆಯಂತಿರುವ ಜೀವಾತ್ಮನು ಪರಮಾತ್ಮನೆಂಬ ಬೆಟ್ಟವನ್ನು ಹತ್ತಬೇಕಾದರೆ ಸಿಂಹದಂತಿರುವ ಆಚಾರ್ಯನ ಪಾದವನ್ನು ಆಶ್ರಯಿಸಲೇಬೇಕು. ಸ್ವಪ್ನಯತ್ನ ಸ್ವಪ್ರಯತ್ನದಿಂದ ಬೆಟ್ಟವನ್ನು ಹತ್ತಲು ಹೋದರೆ ಬ್ರಹ್ಮಕಾಲವಾದರೂ ಸಾಲದು. ಅದೇ ಆಚಾರ್ಯನೆಂಬ ಸಿಂಹದ ಪಾದವನ್ನು ಹಾಗೇ ಹಿಡಿದರೆ ಸಾಕು, ಅನಾಯಾಸವಾಗಿ ಎರಡೇ ನಿಮಿಷದಲ್ಲಿ ಹತ್ತಿಬಿಡಬಹುದು.
ಅಂತೆಯೇ ನಾವುಗಳು ಇಂತಹ ಶ್ರೇಷ್ಠತಮ ಗುಣಗಳನ್ನು ಹೊಂದಿದ ಜಗದಾಚಾರ್ಯರಾದ ಶ್ರೀರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಆತ್ಮೋಜ್ಜೀವನ ಹೊಂದೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತಿ ಸೋಮೇಜ ಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.